ನನ್ನ ಡಿಸಿಷನ್ ಇಂದ ನಾನೇ ಬಂದೇನ ಸರ್ ಯಾರು ಫೋರ್ಸೇಲ್ ಮಾಡಿ ಯಾರು ಮೈಂಡ್ ವಾಶ್ ಮಾಡಿಲ್ಲ ಯಾರು ಜೀವ ಬೆದರಿಕೆ ಹಾಕಿಲ್ಲ ಯಾರು ನನ್ನ ಕಿಡ್ನಾಪ್ ಮಾಡಿಲ್ಲ ಏನೂ ಇಲ್ಲ ನಾ ಸ್ವೈದಿಂದ ಬಂದಿನಿ ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ ಯಾರು ಹೇಳ್ಕೊಟ್ಟಿಲ್ಲ ಏನೂ ಇಲ್ಲ ಅದೇ ಸರ್ ಜೂನ್ ಫೈವ್ ಮದುವೆ ಆಗಿ ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು

ನಿಮಿಷ ದಯವಿಟ್ಟು ಈಗ ಸಬ್ರೇಷರ್ ಮದುವೆಯಲ್ಲಿ ಅವ್ರು ಅಲ್ಲಾಕಾದ್ರು ಇಲ್ಲಾಕಾದ್ರುಶ್ನೆಗೆ ಬೇಕಾ ಇದು ಅವ್ರಸ್ತೀವಿ